ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಎಲ್ಲರಿಗೂ ಶುಭೋದಯ, ಶುಭ ದಿನ. ಇಂದಿನ ವಿಡಿಯೋದಲ್ಲಿ ನಾವು ಬಿಲ್ವಪತ್ರೆ ಬಿಲ್ವಪತ್ರೆ ಶಿವನಿಗೆ ಏಕೆ ಅತ್ಯಂತ ಪ್ರಿಯವಾದದ್ದು, ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸೋದ್ರಿಂದ ನಾವು ಯಾವ ಯಾವ ಲಾಭಗಳನ್ನು ಪಡೆದುಕೋಬಹುದು, ಮತ್ತು ಶನಿಗೆ ಶನಿ ದೋಷದಿಂದ ನಾವು ಪರಿಹಾರ ಪಡ್ಕೋಬೇಕಂತ ಹೇಳಿದ್ರೆ ಇದರಲ್ಲಿ ಇದರ ಹಿನ್ನೆಲೆ ಏನು, ಅದರ ಕತೆ ಏನು ಅನ್ನೋದನ್ನು ಇಂದಿನ ವಿಡಿಯೋದಲ್ಲಿ ನಾವೇನು ಮಾಡೋಣ ತಿಳ್ಕೊಳ್ಳೋಣ. ಇದು ಶಿವಪುರಾಣದಲ್ಲಿ ಬರುವಂತಹ ಒಂದು ಕಥೆಯಾಗಿದೆ. ಒಂದು ಸಲ ಶನಿ ಮಹಾತ್ಮರು ಏನು ಮಾಡ್ತಾರ, ಕೈಲಾಸ ಪರ್ವತಕ್ಕೆ ಹೋಗಿ ಶಿವ ಮತ್ತು ಪಾರ್ವತಿಯರಿಗೆ ನಮಸ್ಕರಿಸಿ ಅಲ್ಲಿ ಅವರ ಆಶೀರ್ವಾದಕ್ಕಾಗಿ ಕಾಯ್ತಾ ನಿಂತಿರ್ತಾರೆ. ಆವಾಗ ಪರಮೇಶ್ವರ, ಶನಿದೇವ, ನಿನ್ನ ಎಲ್ಲರಿಗೂ ಕಾಟ ಕೊಡ್ತೀಯ, ಪಂಚಮ ಶನಿಯಾಗಿ, ಅಷ್ಟಮ ಶನಿಯಾಗಿ, ಸಾಡೆ ಸಾತಿಯಾಗಿ, ಹೀಗೆ ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ವಿಧದಲ್ಲಿ ಜನರ ಕರ್ಮಕ್ಕೆ ಅನುಸಾರವಾಗಿ ನೀನು ಅವ್ರಿಗೆ ಏನು ಮಾಡ್ತಿದ್ದಿ, ಕಾಟ ತೊಂದರೆ ಎಲ್ಲ ಕೊಡ್ತಿದ್ದಿ. ನನ್ನನ್ನು ಒಂದು ದಿನ ನಿನಗೇನಾದರೂ ಬಂಧಿಸ್ಲಿಕ್ಕೆ ಆಗತ್ತಾ ಅಂತ ಪರಮೇಶ್ವರ ಶಿವ ಶನಿ ದೇವರಿಗೆ ಕೇಳ್ತಾನೆ. ಆವಾಗ ಶನಿ ಮಹಾತ್ಮರು ಹೇಳ್ತಾರ, ಆಯಿತು ದೇವ, ನಿನ್ನ ಅಪ್ಪಣೆಯಂತೆನ ನಾನೇನು ಮಾಡ್ತೀನಿ, ನಾಳೆ ನಿನ್ನ ಸೂರ್ಯೋದಯದಿಂದ ಹಿಡಿದು ಸೂರ್ಯಾಸ್ತದವರೆಗೂ ನಾನು ನಿನ್ನನ್ನು ಬಂಧಿಸಿಡ್ತೇನೆ ಅಂತ ಶನಿದೇವರು ಹೇಳ್ತಾರ. ಆಯಿತು, ಮಾರನೇ ದಿನ ಇನ್ನು ಶನಿ ನನ್ನನ್ನು ಬಂಧಿಸ್ತಾನ ಅಂಥೇಳಿ ಶಿವ ಪರಮಾತ್ಮ ಬೆಳಿಗ್ಗೆ ಸೂರ್ಯೋದಯಕ್ಕನ ಅವ್ರು ಏನು ಮಾಡ್ತಾರ, ಒಂದು ಶಿವ ಒಂದು ಬಿಲ್ವಪತ್ರೆಯ ವೃಕ್ಷವಾಗಿ ನಿಂತು ಬಿಡ್ತಾರ ಸೂರ್ಯೋದಯದಿಂದ. ಶಿವನನ್ನು ಎಲ್ಲ ದೇವಾನುದೇವತೆಗಳು, ಪಾರ್ವತಿ ದೇವಿ ಪ್ರತಿಯೊಬ್ಬರೂ ಮೂರು ಲೋಕ ಅಡ್ಡಾಡಿ ಸುತ್ತಾಡಿ ಹುಡುಕಿದ್ರೂ ಸಹಿತ ಶಿವ ಪರಮಾತ್ಮರು ಯಾರಿಗೂ ಎಲ್ಲೂ ಸಿಗೋದಿಲ್ಲ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ. ಸೂರ್ಯಾಸ್ತ ಆದ ನಂತರ ಆ ಒಂದು ಬಿಲ್ವ ವೃಕ್ಷ ಬಿಲ್ವ ವೃಕ್ಷದಿಂದ ಆಚೆ ಪರಮೇಶ್ವರ ಹೊರಗೆ ಬರ್ತಾರ. ಅವ್ರು ಬಂದ ತಕ್ಷಣ ಶನಿ ಮಹಾತ್ಮ ಪರಮೇಶ್ವರಗೆ ಏನು ಮಾಡ್ತಾರ, ನಮಸ್ಕಾರ ಮಾಡ್ತಾರ. ಅವಾಗ ಪರಮೇಶ್ವರ ಹೇಳ್ತಾರ, ನೋಡು ನೀನು ನನ್ನನ್ನು ಬಂಧಿಸೋಕೆ ಆಗಲೇ ಇಲ್ಲ ಅಂಥೇಳಿ. ಅವಾಗ ಶನಿದೇವರು ನಗತಾ ಉತ್ತರ ಕೊಡ್ತಾರ, ಭಗವಂತ, ನಾನು ನಿನ್ನನ್ನು ಬಂಧಿಸಿ ಇಟ್ಟಿದ್ರಿಂದನ ನೀನು ಇವತ್ತು ಬೆಳಿಗ್ಗೆ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಏನಾದಿ ಒಂದು ಬಿಲ್ವ ವೃಕ್ಷವಾಗಿ ಅದರಲ್ಲಿ ಬಂದಿಯಾಗಿ ಇದ್ದಿ ಅಂತ ಶನಿ ಪರಮಾತ್ಮ ಹೇಳಿದಾಗ ಪರಮೇಶ್ವರನಿಗೆ ಅರ್ಥ ಆಗತ್ತಾ, ಹೌದು, ನಿನ್ನ ಕರ್ತವ್ಯ ನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ನಾನೇನು ಮಾಡಿದ್ದೀನಿ, ಮೆಚ್ಚಿದ್ದೀನಿ ಅಂಥೇಳಿ ಭಗವಂತ ಒಪ್ಕೊಂಡು ಇವತ್ತಿನಿಂದ ನಿನ್ನನ್ನು ನನ್ನ ಹೆಸರ ಜೊತೆ ಕರೀಲಿ ಅಂಥೇಳಿ ಶನಿ ಪ್ಲಸ್ ಈಶ್ವರ, ಶನೀಶ್ವರ, ಇವತ್ತಿನಿಂದ ನನ್ನ ಹೆಸರ ಜೊತೆ ನಿನ್ನನ್ನು ಕರೀತಾರ. ಜೊತೆಗೆ ಯಾರು ಯಾವ ಭಕ್ತರು ಈ ಬಿಲ್ವಪತ್ರೆ ದಳಗಳಿಂದ ಯಾವ ಯಾವೆಲ್ಲ ಭಕ್ತರು ಈ ಬಿಲ್ವಪತ್ರೆಯ ದಳಗಳಿಂದ ನನ್ನನ್ನು ಪೂಜೆ ಅರ್ಚನೆ ಮಾಡ್ತಾರಲ್ಲ, ಅವರಿಗೆ ನಿನ್ನ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬೇಡ, ಈ ಒಂದು ಅಭಯ ಹಸ್ತವನ್ನು ನಾನು ನೀಡ್ತೇನೆ ಅಂತೇಳಿ ಪರಮೇಶ್ವರ ಶನಿದೇವರಿಗೆ ಹೇಳ್ತಾನ. ಈ ಈ ಒಂದು ಕತೆ ಏನಿದೆಯಲ್ಲ, ಶನೀಶ್ವರ ಪರಮೇಶ್ವರನ್ನ ಬಂಧಿಸಿಟ್ಟಿದ್ದು ಮತ್ತು ಈ ಬಿಲ್ವಪತ್ರೆಯ ದಳಗಳಿಂದ ಶಿವನನ್ನು ಪೂಜಿಸೋದ್ರಿಂದ ಶನಿ ದೋಷಗಳಿಂದ ನಾವೇನಾಗ್ಬೋದು, ಪಾರ್ ಆಗಬಹುದು ಅನ್ನೋದನ್ನು ಈ ಶಿವಪುರಾಣದಲ್ಲಿ ಬರೋ ಒಂದು ಕಥೆಯ ಮೂಲಕ ನಾವೇನು ಮಾಡ್ತೇವೆ, ತಿಳ್ಕೊಳ್ತೇವೆ. ಇದ್ರ ಜೊತೆಗೆ ಈ ಬಿಲ್ವಪತ್ರೆಯನ್ನು ನಾವೇನು ಮಾಡಬಾರ್ದು, ಸುಮಾರಷ್ಟು ನಿಯಮಗಳಿದೆ, ಹೌದಾ? ಇದನ್ನು ಕೀಳಬೇಕು ಅಂತ ಹೇಳಿದ್ರೆ ಬಿಲ್ವಪತ್ರೆಯನ್ನು ನಾವು ಸೋಮವಾರ ಕೀಳಬಾರ್ದು, ಪ್ರದೋಷದ ದಿನ ಕೀಳಬಾರ್ದು, ಮತ್ತು ಹುಣ್ಣಿಮೆ ಅಮಾವಾಸ್ಯೆಗಳಿಗೆ ನಾವು ಇದನ್ನು ಕೀಳಬಾರ್ದು. ಜೊತೆಗೆ ಮಹಾಶಿವರಾತ್ರಿ ಅವತ್ತೂ ಸಹಿತ ನಾವು ಇದನ್ನು ಏನು ಮಾಡೋ ಹಾಗಿಲ್ಲ, ಗಿಡದಿಂದ ಕೀಳೋ ಹಾಗಿಲ್ಲ. ನಮಗೆ ಪೂಜೆಗೆ ಬೇಕು ಅಂತ ಹೇಳಿದ್ರೆ ಹಿಂದಿನ ದಿನಾನ ನಾವು ಇದನ್ನು ತೊಗೊಂಡು ಬಂದು ಮನೆಯಲ್ಲಿ ಇಟ್ಟು ನಮ್ಮ ಪೂಜೆಗೆ ನಾವೇನು ಮಾಡ್ಬೋದು, ಇದನ್ನು ಬಳಸ್ಕೋಬಹುದು. ಇದ್ರ ಜೊತೆಗೆ ಈಗ ನೋಡ್ರಿ, ನಾವು ದೇವ್ರ ಪೂಜೆಗೆ ಎಲ್ಲ ಹೂವುಗಳನ್ನು ಬಳಸ್ತೇವೆ, ಆದ್ರೆ ಮಾರನೇ ದಿನ ಅದನ್ನು ನೈರ್ಮಲ್ಯ ಅಂತ ತೆಗೆದು ಬಿಡ್ತೇವೆ. ಆ ಬಳಸಿದ ಹೂವನ್ನು ಮತ್ತೆ ನಾವು ಪೂಜೆಗೆ ಬಳಸೋದಿಲ್ಲ. ಆದ್ರೆ ಈ ಬಿಲ್ವ ಪತ್ರೆಗೆ ಒಂದು ಎಂಥ ಮಹಾನ್ ಶಕ್ತಿ ಇದೆ ಅಂತ ಹೇಳಿದ್ರೆ, ಇವತ್ತು ನಾವು ಇದನ್ನು ಪೂಜೆಗೆ ಬಳಸಿರೋದನ್ನು ನಾಳೆ ಮತ್ತೆ ಇದನ್ನು ಒಳ್ಳೆ ನೀರಲ್ಲಿ, ಮಡಿ ನೀರಲ್ಲಿ ತೊಳೆದ್ಬಿಟ್ಟು ಮತ್ತೆ ನಾವು ಶಿವನಿಗೆ ಅರ್ಪಿಸಿದರೂ ಸಹಿತ ಯಾವುದೇ ದೋಷಗಳು ಬರೋದಿಲ್ಲ ಅಂತ ಏನು ಮಾಡುತ್ತಾ ಪುರಾಣಗಳು ಹೇಳುತ್ತೆ. ಅದ್ರ ಜೊತೆಗೆ ಈ ಬಿಲ್ವ ಪತ್ರೆ ಗಿಡಕ್ಕೆ ಗಾಳಿ ಮತ್ತು ನೀರನ್ನು ಏನು ಮಾಡೋ ಶಕ್ತಿ ಇದೆ, ಪರಿಶುದ್ಧ ಮಾಡುವಂತಹ ಒಂದು ಶಕ್ತಿ ಇದೆ. ಮಹಾಲಕ್ಷ್ಮಿಯ ಒಂದು ತಪಸ್ಸಿನ ಫಲವಾಗಿ ಬಿಲ್ವ ವೃಕ್ಷ ಏನಾಗಿದೆ, ಹುಟ್ಟಿದೆ ಅಂತ ಪುರಾಣಗಳು ಹೇಳುತ್ತೆ. ಹಾಗಾಗಿ ಮಹಾಲಕ್ಷ್ಮಿಗೆ ನಾವೇನು ಮಾಡ್ತೀವಿ, ಬಿಲ್ವ ನಿಲಯೇ ಮಹಾಲಕ್ಷ್ಮಿ ಕಾಪಾಡಮ್ಮ ಅಂತ ಕೈ ಮುಗಿತೀವಿ. ಪ್ರತಿಯೊಂದು ದೇವಸ್ಥಾನದಲ್ಲಿ, ಮುಖ್ಯವಾಗಿ ಶಿವನ ದೇವಸ್ಥಾನದಲ್ಲಿರೋ ಈ ಬಿಲ್ವಪತ್ರೆಯ ವೃಕ್ಷಕ್ಕೆ ನಾವು ಮೂರು ಪ್ರದಕ್ಷಿಣೆ ಹಾಕಿ ಅದನ್ನು ಮುಟ್ಟಿ ನಮಸ್ಕಾರ ಮಾಡಿದ್ರೆ ಸಾಕ್ಷಾತ್ ಭಗವಂತನನ್ನೇ ಸ್ಪರ್ಶಿಸಿ ನಮಸ್ಕರಿಸಿದ ಪುಣ್ಯ ಫಲ ನಮಗೇನಾಗತ್ತೆ, ದೊರಕತ್ತೆ. ಹೀಗೆ ಈ ಬಿಲ್ವಪತ್ರೆಯ ಮಹಿಮೆಯನ್ನು ಶಿವಪುರಾಣದಲ್ಲಿ ನಾವು ಎಷ್ಟು ಕೇಳಿದರೂ ಇದು ಕಡಿಮೆ. ಅಷ್ಟೊಂದು ಪವಿತ್ರವಾದಂತಹ ಒಂದು ಬಿಲ್ವಪತ್ರೆಯ ಇದು ವೃಕ್ಷ ಆಗಿದೆ. ಶನಿ ಪರಮಾತ್ಮ ಶಿವನನ್ನು ಈ ಬಿಲ್ವಪತ್ರೆಯ ವೃಕ್ಷವಾಗಿ ಬಂಧಿಸಿಟ್ಟಿದ್ದು, ಆ ಕಥೆಯನ್ನು ಕೇಳೋದ್ರಿಂದ ದರಿದ್ರನ ನಮ್ಮ ಹತ್ರ ಸುಳಿಯೋದಿಲ್ಲ ಅಂತ ಪುರಾಣಗಳು ಹೇಳುತ್ತೆ. ಶಿವಪುರಾಣದಲ್ಲಿರೋ ಈ ಒಂದು ಚಿಕ್ಕ ಕಥೆಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು. ಶಿವ ಪರಮಾತ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಹಾರೈಸಲಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ತಮಗೆಲ್ಲರಿಗೂ ಧನ್ಯವಾದಗಳು.